National level half marathon miles for mental fitness ಅಂತೇಳಿ ಹೇಳಿ ನಮ್ಮ KVG ಇನ್ಸ್ಟಿಟ್ಯೂಷನ್ನ ವತಿಯಿಂದ ಹಾಕಿಕೊಂಡಿರುವಂಥ ಈ ಒಂದು ಕಾರ್ಯಕ್ರಮ.
ಈ ಈವೆಂಟಿಂದ ಒಂದು 25 ಆದ್ರಾಗ್ಲಿ, 50 ಆಗಲಿ, ಒಂದು 10 ಜನನಾದ್ರಾಗ್ಲಿ ಮೋಟಿವೇಟ್ ಆಗಿ.
Miles for mental fitness. So I was the most stress free when I was in school. So ಹಾಗೆ I have gone back to ಬಾಲ್ಯದ ದಿನಕ್ಕೆ ಹೋಗಿ ಓಡುವ ಅಂತೇಳಿ ನಾನು ತಯಾರಾಗಿ ಬಂದಿದ್ದೇನೆ.
ಜೋಶಲ್ಲಿ ಎಲ್ಲರ ಜೊತೆ ಇದ್ದಾಗ ಮೈಂಡ್ ಇದ್ರೆ we can run.
Youngsters ಏನಿದ್ದಾರೆ ಅವರು ನಮ್ಮ ದೇಶಕ್ಕೆ ಸದೃಢವಾದಂಥ ಭದ್ರವಾದಂಥ ಬುನಾದಿ ಆಗ್ತಕ್ಕಂಥವ್ರು.
Sullia KVG rocks.
Siyaram, ನಾವು ಬಂದಿದ್ದು ಅಯೋಧ್ಯೆಯಿಂದ.
ವಿಶೇಷ ಸಂದರ್ಭದಲ್ಲಿ Sullia ಇದೆ. ಇಂದು ಮುಂಜಾವಿನಲ್ಲಿ ರಾಷ್ಟ್ರೀಯ ಮಟ್ಟದ ಅರೆ ಮ್ಯಾರಥಾನ್ ಈ ಸುಳ್ಯದಲ್ಲಿ ನಡೀತಾ ಇದೆ. ಅದಕ್ಕಾಗಿ KVG ಗ್ರೌಂಡ್ನಲ್ಲಿ ಸಹಸ್ರ ಸಹಸ್ರ ಮಂದಿ ಸಾಕ್ಷಿಗಳಾಗ್ತಾ ಇದ್ದಾರೆ.
ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ಆತಿಥ್ಯದಲ್ಲಿ ಮೋಡಿ ಮಾಡಿದ ಮ್ಯಾರಥಾನ್.
ಈ ಸುಳ್ಯದ ಪಾಲಿಗೆ ಒಂದು ವಿಶೇಷ ದಿನ. ನಮ್ಗೆ ಗೊತ್ತಿದೆ, ಕ್ರೀಡಾಪಟುಗಳನ್ನು ಮತ್ತು ಫಿಟ್ನೆಸ್ ಉತ್ಸಾಹಿಗಳನ್ನು ಮೋಡಿ ಮಾಡಿದ ಮ್ಯಾರಥಾನ್ ಪ್ರಾಚೀನ ಗ್ರೀಸ್ನಷ್ಟು ಹಿಂದಿನ ಇತಿಹಾಸವನ್ನು ಹೊಂದಿದೆ. ಈ ಪುರಾಣದ ಪ್ರಕಾರ ಮ್ಯಾರಥಾನ್ನ ಮೂಲವನ್ನು ಕ್ರಿಸ್ತಪೂರ್ವ 490ರಲ್ಲಿ ನಡೆದಂಥ ಮ್ಯಾರಥಾನ್ ಕದನದಿಂದ ಗುರುತಿಸಬಹುದಾಗಿದೆ.
ಅಲ್ಲಿ ಫೀಡಿಪಿಡೆಸ್ ಎಂಬ ಗ್ರೀಕ್ ಸೈನಿಕನಿಗೆ ಅಥೆನ್ಸ್ ವಿರುದ್ಧ ಗ್ರೀಕ್ ವಿಜಯದ ಸುದ್ದಿಯನ್ನು ತಲುಪಿಸುವ ಜವಾಬ್ದಾರಿಯನ್ನು ನೀಡಲಾಯಿತು ಮತ್ತು ಅವರು ಯುದ್ಧ ಭೂಮಿಯಿಂದ ನಗರಕ್ಕೆ ಸುಮಾರು 25 ಮೈಲಿಗಳಷ್ಟು ದೂರ ಓಡಿ ತನಗೆ ನೀಡಲಾದ ಸಂದೇಶವನ್ನು ತಲುಪಿಸಲು ಕಾರಣರಾದರು.
ಇಂಥ ಮ್ಯಾರಥಾನ್ ಓಟದ ಹಾಫ್ ಮ್ಯಾರಥಾನ್ಗೆ Sullia ಸಾಕ್ಷಿಯಾಗಿದೆ. ಸುಳ್ಯದ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ಮತ್ತು KVG ಸಮೂಹ ವಿದ್ಯಾಸಂಸ್ಥೆಗಳ ಆಶ್ರಯದಲ್ಲಿ ಸ್ವರ್ಣ ಮಹೋತ್ಸವ ಸಂಭ್ರಮದಲ್ಲಿರುವಂತಹ ನೆಹರು ಸ್ಮಾರಕ ಕಾಲೇಜಿನ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನೆರವೇರಿದೆ.
ಪುರುಷರು ಮತ್ತು ಮಹಿಳೆಯರಿಗೆ 4 ವಿಭಾಗಗಳಲ್ಲಿ ನಡೆದ ಈ ಮ್ಯಾರಥಾನ್ನಲ್ಲಿ ಸಾವಿರಾರು ಮಂದಿ ಉತ್ಸಾಹದಿಂದ ಭಾಗವಹಿಸಿದ್ದರು.
ವೀಕ್ಷಕರೇ, ನಮ್ಮ ಮುಂದೆ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ KV Chidananda sir ಇದ್ದಾರೆ. ಅವರು ಕೂಡ ಈ ಮುಂಜಾವಿನಲ್ಲಿ ಖುಷಿ ಪಡ್ತಾ ಇದ್ದಾರೆ ಅಲ್ವಾ ಸರ್?
ಹೌದು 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 ಹೌದು, ಭಾಳ ಸಂತೋಷದ ವಿಷಯ.
ಹೇಳಿ.
National level half marathon miles for mental fitness ಅಂತೇಳಿ ಹೇಳಿ ನಮ್ಮ KVG ಇನ್ಸ್ಟಿಟ್ಯೂಷನ್ನ ವತಿಯಿಂದ ಹಾಕಿಕೊಂಡಿರುವಂಥ ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ 5 ಗಂಟೆಯಿಂದಲೇ ಭಾಳಷ್ಟು ಮಂದಿ ಈ ನೆಹರು ಮೆಮೋರಿಯಲ್ ಕಾಲೇಜಿನ ಗ್ರೌಂಡ್ನಲ್ಲಿ ನೆರೆದು ಉತ್ತಮ ರೀತಿಯ ಒಂದು ರೆಸ್ಪಾನ್ಸ್ನೊಂದಿಗೆ ಭಾಳಷ್ಟು ಮಂದಿ ಇದರಲ್ಲಿ ಭಾಗವಹಿಸಿದ್ದಾರೆ. ದೂರದ ಊರಿನಿಂದ ಸಹ ಇಲ್ಲಿ ಭಾಳಷ್ಟು ಮಂದಿ ಬಂದಿದ್ದಾರೆ. ದೇಶ ಮತ್ತು ನಮ್ಮ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ, ಮಣಿಪಾಲ, ಮಂಗಳೂರು, ಬೆಂಗಳೂರು ಎಲ್ಲ ಕಡೆಯಿಂದ ಸಹ ವೈದ್ಯರುಗಳು ಸಹ ಭಾಳಷ್ಟು ಮಂದಿ ಬಂದು ಇದರಲ್ಲಿ ಸೇರಿಕೊಂಡಿದ್ದಾರೆ. ಎಲ್ಲ ಎಂಜಿನಿಯರ್ಸ್ಗಳಿರ್ಬೋದು, ಲಾಯರ್ಸ್ಗಳಿರ್ಬೋದು, ಪ್ರತಿಯೊಬ್ಬರು ಸಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸಣ್ಣ ಪುಟ್ಟ ಮಕ್ಕಳು ಸಹ ಇದರಲ್ಲೆಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಇದರಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳ ಈ ಅಡಿಷನಲ್ SP ಇದರಲ್ಲಿ ಭಾಗವಹಿಸಿದ್ದಾರೆ. ಇವರೆಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಎಲ್ಲ ಫಿಸಿಕಲ್ ಡೈರೆಕ್ಟರ್ಸ್ಗಳು ಹಾಗೂ ಪ್ರತಿಯೊಬ್ಬರು ಸಹ ಎಲ್ಲ ಕಡೆಯಿಂದ ಬಂದು ಇದಕ್ಕೆ ಹುರಿದುಂಬಿಸಿ ಇದನ್ನು ಮಾಡಿದ್ದಾರೆ. 75 ವರ್ಷ, 78 ವರ್ಷದವರು ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರೂ ಈ ಒಂದು ಹಾಫ್ ಮ್ಯಾರಥಾನನ್ನು ಫಿನಿಶ್ ಮಾಡಿರುವಂಥದ್ದು ಭಾಳ ಒಂದು ವಿಶೇಷ. ಪ್ರತಿಯೊಬ್ಬರು ಟ್ರೂ ಸ್ಪೋರ್ಟ್ಸ್ಮೆನ್ ಸ್ಪಿರಿಟ್ನಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಈ ಮುಂಜಾವಿನಿಂದ ಬಂದು ಇಲ್ಲಿಯೇ ತುಂಬ ಉತ್ಸುಕತೆಯಿಂದ ಈ ಒಂದು ಪರಿಸರದಲ್ಲಿದ್ದಾರೆ. ಮೇಡಮ್ ಹೇಳಿ.
ನಾನು ಬೆಳಿಗ್ಗೆನೇ ಬಂದಿದ್ದೀನಿ. ಇದರಲ್ಲಿ ಸ್ಪೋರ್ಟ್ಸಲ್ಲಿ ನನಗೆ ಮೊದಲಿಂದ ಒಂದು ತುಂಬ ಎಂತೂಸಿಯಾಸಮ್ಮು. ನಾನು ಈಗಲೂ ಡೈಲಿ ರೆಗ್ಯುಲರ್ ಒಂದು ಎಕ್ಸಸೈಸು ಫಿಟ್ನೆಸ್ಸಲ್ಲಿ ಇದ್ದೀನಿ. ಓಡಲಿಲ್ಲ ಅಷ್ಟೇ ಇವತ್ತು, because ಈ ಗುಂಪಲ್ಲಿ ನಂಗೆ ನೋಡಬೇಕು ಅಂತಾಯಿತು. ನನಗೆ ಅದಕ್ಕೆ ನೋಡೋದಕ್ಕೆ ನಿಂತಿದ್ದೀನಿ. ಬಟ್ ತುಂಬ ಚೆನ್ನಾಗಾಗಿದೆ. ಇದೊಂಥರ ಉತ್ಸಾಹ. ಈ ಈವೆಂಟಿಂದ ಒಂದು 25 ಆದ್ರಾಗಲಿ, 50 ಆಗಲಿ, ಒಂದು 10 ಜನನಾದ್ರೂ ಆಗಲಿ ಮೋಟಿವೇಟ್ ಆಗಿ ತಮ್ಮ ಒಂದು ಫಿಟ್ನೆಸ್ ಬಗ್ಗೆ ಒಂದು ಜ್ಞಾನ ಕೊಡೋಂಗಾಗಲಿ ಅನ್ನೋದು ಒಂದೇ ನಮ್ಮ ಆಸೆ. ಇದು ಯಾವಾಗಲೂ ನಡಿಬೇಕು ಅನ್ನೋದೊಂದು ಆಸೆ ಇದೆ.
ಪ್ರಿಯ ವೀಕ್ಷಕರೇ, ಈ ಬೆಳಗ್ಗಿನ ಮುಂಜಾವಿನಲ್ಲಿ ರಾಷ್ಟ್ರೀಯ ಮ್ಯಾರಥಾನ್, ಹಾಫ್ ಮ್ಯಾರಥಾನ್ ನಡೀತಾ ಇರುವಂಥದ್ದು Sullia KVG ಕ್ಯಾಂಪಸ್ನಲ್ಲಿ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ ವತಿಯಿಂದ ಗುರುಂಜಿ ವೆಂಕಟರಮಣ ಗೌಡರು ಕಟ್ಟಿದಂತಹ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಈಗ ನಮ್ಮೊಂದಿಗಿರುವವರು ಅವರ ಮೊಮ್ಮಗ ಬೇರೆ ಲುಕ್ನಲ್ಲಿದ್ದಾರೆ. ಬಹುಶಃ ಈ ಒಂದು ಅರೆ ಮ್ಯಾರಥಾನ್ ನಡೆಯುವಂತಹ ಒಂದು ಪರಿಸರದಲ್ಲಿ ಮೋಸ್ಟ್ ಅಟ್ರಾಕ್ಟಿವ್ ಕೂಡ ಆಗಿದ್ದಾರೆ. ಅವರಲ್ಲಿ ಸೆಲ್ಫಿ ತಗೊಳ್ತಾ ಇದ್ದಾರೆ, ಫೋಟೋ ತಗೊಳ್ತಾ ಇದ್ದಾರೆ, ನಮ್ಮೊಂದಿಗಿದ್ದಾರೆ. ಏನು ಈ ಹೊಸ ಸ್ವರೂಪ AKSHAY?
ಹೊಸದಲ್ಲ, ಹಳೆ ಸ್ವರೂಪ. ನನ್ನ ಬಾಲ್ಯದ ನೆನಪು, ಬ್ಯಾಕ್ ಟು ಸ್ಕೂಲ್.
Back to school.
ನಾನೀಗ LKG ಇಂದ ಓಡ್ಲಿಕ್ಕೆ ಬಂದಿದ್ದೇನೆ. ಸೊ ರೋಟರಿ ಸ್ಕೂಲಿನ ನೆನಪು ಮಾಡಿಕೊಂಡು ಬಂದಿದ್ದೇನೆ.
Okay,
ನಿಮಗೆ ಗೊತ್ತಿದೆ ನಮ್ಮ ಸ್ಲೋಗನ್ ಏನು? Miles for mental fitness.
ಖಂಡಿತ.
So I was the most stress free when I was in school. So ಹಾಗೆ I have gone back to ಬಾಲ್ಯದ ದಿನಕ್ಕೆ ಹೋಗಿ ಓಡುವ ಅಂತೇಳಿ ನಾನು ತಯಾರಾಗಿ ಬಂದಿದ್ದೇನೆ.
ಓಕೆ ಓಕೆ, ಬಹಳ ದಿನಗಳ ಒಂದು ತಯಾರಿ, ಪ್ರಯತ್ನ, ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು ಕೂಡ ಸಂಘಟನೆಯ ಇಷ್ಟು ದಿನಗಳಲ್ಲಿ ಮತ್ತು ಇವತ್ತು ಈ ಒಂದು ಓಟ ಆರಂಭಗೊಳ್ಳುವಂತಹ ಸಂದರ್ಭದಲ್ಲಿ ಏನು ಅನ್ನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ. ನೀವೇ ನೋಡ್ಬೋದು ಎಷ್ಟು ಜನ ಓಡ್ತಾ ಇದ್ದಾರೆ ಅಂತೇಳಿ.
So ಇವಾಗ the clear picture, ಎಷ್ಟು ಜನ ಇದ್ದಾರೆ ಪಾರ್ಟಿಸಿಪೆಂಟ್ಸ್ ಅನ್ನೋದನ್ನ ನಿಮ್ ಸುತ್ತ ನೋಡಿದ್ರೆ ಗೊತ್ತಾಗುತ್ತೆ.
ನಾವಾಗೆ ಕ್ಯಾಂಪಸ್ ವತಿಯಿಂದ ಇದನ್ನು ಆರ್ಗನೈಸ್ ಮಾಡಿರೋದು ಫಸ್ಟ್ ಟೈಮ್.
ರೆಕಾರ್ಡ್ ನಂಬರ್ ಆಫ್ ಪಾರ್ಟಿಸಿಪೆಂಟ್ಸ್ ನಮ್ಮ ಸುಳ್ಯದ ಕೆವಿಜಿ ಹಾಫ್ ಮ್ಯಾರಥಾನ್ ನಲ್ಲಿ.
ಸೊ ತುಂಬ ಒಳ್ಳೆ ನಂಬರ್ಸ್ ಆಗಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಎಲ್ಲರ.
So 21K, 10K, 5K complete ಆಗಿದ್ದಾರೆ.
so ಖುಷಿ ಕೊಡ್ತಾ ಇದೆ, ನಮ್ಮೆಲ್ಲ ಕಮಿಟಿಯವ್ರಿಗೆ ಭಾಳ ಖುಷಿ ಇದೆ.
ಇನ್ನು ಸ್ವಲ್ಪ ಹೊತ್ತಲ್ಲಿ 3K run ಕೂಡ ಸ್ಟಾರ್ಟ್ ಆಗುತ್ತೆ.
ಇನ್ನು ಒಂದೇ ಒಂದು ರನ್ ಬಾಕಿ ಇರೋದು, 3 ಕನ್ ಗಮ್ಮತ್ ರನ್.
ಸೊ 3K ರನ್ಗೆ ಯಾರು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ?
ಸೊ ಅದೊಂದು ಕಂಪ್ಲೀಟ್ ಆಗಿ ಈಗ ಆಲ್ರೆಡಿ ಫಿನಿಷರ್ಸ್ ಬರ್ತಾ ಇದ್ದಾರೆ.
ಸ್ವಲ್ಪ ಟೈಮ್ ಇದೆ, ಬಟ್ ಆದಷ್ಟು ಬೇಗ ಸ್ಟೇಜ್ ನ ಫ್ರಂಟ್ ಸೈಡ್ ಅಲ್ಲಿ ಅಸೆಂಬಲ್ ಆಗಿ.
ಸೊ ಖುಷಿ ಕೊಡ್ತಾ ಇದೆ, ಎಲ್ಲೋ ಒಂದು ಕಡೆ ನಮ್ಮ ಇವೆಂಟ್ ಭಾಳ ಸಕ್ಸಸ್ ಆಗಿದೆ.
We gonna start the warm up session very
ಸಾರ್ಥಕತೆ ಕಾಣ್ತಾ ಇದ್ದೀರಿ ಅಲ್ವಾ?
Exact.
soon.
Thank you. ವೀಕ್ಷಕರೇ, ಈ ಒಂದು ವಿಶಿಷ್ಟವಾದ ದಿನದಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತಹ ಕುರುಂಜಿಯವರ ಮತ್ತೋರ್ವ ಮೊಮ್ಮಗಳು ನಮ್ಮೊಂದಿಗಿದ್ದಾರೆ.
Near the starting point.
ಐಶ್ವರ್ಯ ಮೇಡಮ್ ಇದ್ದಾರೆ. ಓಡಿದ್ರಾ?
ಓ, ಫುಲ್ 5K ಓಡಿದ್ದು ಮತ್ತು ಎಲ್ಲ ಏರೋಬಿಕ್ಸಲ್ಲಿ ಡ್ಯಾನ್ಸ್ ಮಾಡಿದ್ದು.
ಹಾಂ,
ಸೊ ಆಲ್ಮೋಸ್ಟ್ ನಂದು 10K ಆಗಿದೆ ನನ್ನ ವಾಚ್ ಪ್ರಕಾರ.
ಓಕೆ ಓಕೆ, ತುಂಬ ಖುಷಿ ಪಟ್ರ ಅಂತಲ್ವಾ?
10K steps ಆಗಿದೆ. ಜೋಶಲ್ಲಿ ಎಲ್ಲರ ಜೊತೆ ಇದ್ದಾಗ ಮೈಂಡ್ ಇದ್ದರೆ we can run.
ಹಾಂ, Okay. ಏನು ಅನ್ನಿಸ್ತು ಒಟ್ಟು ಈ ಅರೆ ಮ್ಯಾರಥಾನ್?
ನಾವು ಓಡೋದ್ಕಿಂತ ಇನ್ನೊಬ್ರು ಓಡಿಸಿ ಕಂಪ್ಲೀಟ್ ಮಾಡಿಸೋದ್ರಲ್ಲೇ ಖುಷಿ ನಮಗೆ.
ಓಕೆ
ಯಾಕಂದರೆ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್. ಮತ್ತು ಒಬ್ಬರು ಮೈಂಡ್ ಚೇಂಜ್ ಮಾಡಿದರೆ ನಮಗೆ ಖುಷಿ ಇರೋಷ್ಟು ಬೇರೆಯವ್ರಿಗಿರೋದಿಲ್ಲ.
ಓಕೆ, ಹೇಳಿ ಮೇಡಮ್. ಡಾಕ್ಟರ್ ಅಪೂರ್ವ.
ಇವತ್ತು ಇಲ್ಲಿ ಒಂದು ಹಬ್ಬದ ವಾತಾವರಣ ಇದೆ ಸುಳ್ಯದಲ್ಲಿ. ಒಂದ್ ವರ್ಷದ ಹಿಂದೆ ಒಂದು ವಿಮೆನ್ಸ್ ಡೇ ದಿನ ನಾವು ಫಿಟ್ನೆಸ್ ಇನಿಷಿಯೇಟಿವ್ ಅಂತ ಹೇಳ್ಬಿಟ್ಟು ಈ ಒಂದು ಫಿಟ್ನೆಸ್ ಗೋಲ್ ಮಾಡಬೇಕು, ಮ್ಯಾರಥಾನ್ ಮಾಡಬೇಕು, ನಾವು ಫಿಟ್ನೆಸ್ ಏರೋಬಿಕ್ಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ನಾವು ಕೆವಿಜಿಯಲ್ಲಿ ವುಮೆನ್ಸ್ ಡೇ ದಿನ March 8, 2025 announce ಮಾಡಿದ್ವಿ. We are very happy. ಈ ಸಲ March 8, 2026 ಬರೋ ಅಷ್ಟರಲ್ಲಿ you can see the vibe. Sullia KVG rocks.
Mani Mahesh.
ಹಾಂ, ಹೇಳಿ ಅಮ್ಮ, ಹೆಸರು ಏಜ್
Age ಹೇಳು.
ಏಜ್ ಎಷ್ಟು?
5 5.
5 ಇಯರ್ಸ್.
ಓಡಿದ್ಯಾ?
10 ಕಿಲೋಮೀಟರ್ ಓಡಿರೋದು ಇವನು.
Okay okay okay, congrats, thank you.
so Medal ಇದೆ.
ಹಾಂ,
ಇಂಥವ್ರಿಗೆ ನಾವು ಪ್ರೋತ್ಸಾಹ ಕೊಟ್ಟರೆ ನಮಗೂ ಖುಷಿ.
ಖಂಡಿತ.
ಇವರೇ ನಮ್ಮದು ಪ್ರೋತ್ಸಾಹ. ನಾವು ಇವ್ರನ್ನ ಹಿಡ್ಕೊಂಡು ಸುಮಾರು ಮಕ್ಳನ್ನ ಹಿಡ್ಕೊಂಡು ಓಡಿದೀವಿ, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ನೋಡಿದೀವಿ.
ಬಹುಶಃ ಇದು ಇಡೀ ಇಡೀ ಸುಳ್ಯವೇ ಓಡ್ತಾ ಇದೆ.
ಮುಂದೆ ಇವರೆಲ್ಲ ರನ್ನರ್ಸ್.
ಹೌದು, ನಮ್ಮ ಜಗದೀಶ್ ಅವರು ಗವರ್ನಿಂಗ್ ಕೌನ್ಸಿಲ್ ಮೆಂಬರು. ಅವರು 73 ಇಯರ್ಸ್, ಅವರು ಓಡಿದ್ದಾರೆ, ಇವನು ಓಡಿದ್ದಾನೆ. ಸೊ
ಈ ಶುಭ ಮುಂಜಾವಿನಲ್ಲಿ ಈ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಮಂಗಳೂರಿನಿಂದ ಅಡಿಷನಲ್ SP ಆಗಿರುವಂತಹ ಅನಿಲ್ ಕುಮಾರ್ ಭೂಮಿರೆಡ್ಡಿ ಸರ್ ಕೂಡ ಆಗಮಿಸಿದ್ದಾರೆ. ಮಾತ್ರ ಅಲ್ಲ, ಅವರಿದ್ರ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ. ಏನನ್ನಿಸ್ತಾ ಸರ್, ಏನು ಅನುಭವ?
ತುಂಬ ಖುಷಿ ಆಯಿತು. ಈ KVG group, ಈ ಅಂಬ್ರೆಲ್ಲಲ್ಲಿ ಇರ್ತಕ್ಕಂಥ ಒಂದು ಪ್ರಮುಖವಾದಂಥ ಸಂಸ್ಥೆ ನೆಹರು ಕಾಲೇಜ್ ಏನಿದೆ, ಸೊ ಅದರ 50ನೇ ವರ್ಷ ಸ್ಥಾಪನೆ ಆಗಿ ಅದನ್ನು ವರ್ಷವಿಡೀ ಆಚರಣೆ ಮಾಡಬೇಕು ಅಂತ ಹೇಳಿ ಪ್ರತಿ ತಿಂಗಳು ಒಂದು ಈ ಥರ ವಿನೂತನವಾದಂಥ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಬರಬೇಕು ಅಂತ ಹೇಳಿ ಶಾಲಾ ಏನು ಆಡಳಿತ ಮಂಡಳಿಯವರಿದ್ದಾರೆ, ಅವರು ತುಂಬ ಬಂದ್ಬಿಟ್ಟು ನಮ್ಮ ಆಫೀಸಿಗೆ ಭೇಟಿ ಮಾಡಿ ನಮ್ಮ ಪೊಲೀಸ್ ಅಧೀಕ್ಷಕರನ್ನ ನಮ್ಮನ್ನು ಕೇಳಿಕೊಂಡ್ರು. ನಾನು ತುಂಬ ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥವ್ರು ಯುವಕರು ಇರೋದರಿಂದ ಸೊ ನಮಗೆ ಬಹಳಷ್ಟು ಆತಂಕ ಇತ್ತೀಚೆಗೆ ಕಾಡ್ತಕ್ಕಂಥದ್ದು ಪೊಲೀಸ್ ಇಲಾಖೆಯಲ್ಲಿ, ಸಮಾಜದಲ್ಲಿ ತಮಗೆಲ್ಲ ಗೊತ್ತಿದೆ, ಇಡೀ ದೇಶದಲ್ಲೇ ವಿಶ್ವದಲ್ಲೇ ನಾವು ನೋಡ್ತಕ್ಕಂಥ ಒಂದು ದೊಡ್ಡ ಪಿಡುಗು ಅಂದರೆ ನಮ್ಮ ಡ್ರಗ್ಸ್ ಬಗ್ಗೆ. ಸೊ ಅದು ಡ್ರಗ್ಸ್ ಒಂದು ತೊಂದರೆಗೆ ಒಳಪಟ್ಟಂಥವ್ರು, ಆ ನಶೆಗೆ ಒಳಪಟ್ಟಂಥವ್ರು, ಅದನ್ನು ಹೊರಗೆ ತರಬೇಕು. ಯಾಕಂದರೆ ನಮ್ಮ ದೇಶದಲ್ಲಿ 30 ಕೋಟಿಗೂ ಹೆಚ್ಚು ಜನ ಯುವಕರಿದ್ದಾರೆ. ಅದಕ್ಕೆ ನಮ್ಮ ದೇಶವನ್ನು ನೇಷನ್ ಆಫ್ ಯಂಗ್ ಅಂತ ಕರೀತಾರೆ. ಸೊ ಆ ಹಿನ್ನೆಲೆಯಲ್ಲಿ ಆ ಯಂಗ್ಸ್ಟರ್ಸ್ ಏನಿದ್ದಾರೆ ಅವರು ನಮ್ಮ ದೇಶಕ್ಕೆ ಸದೃಢವಾದಂಥ ಭದ್ರವಾದಂಥ ಬುನಾದಿ ಆಗ್ತಕ್ಕಂಥವ್ರು. ಅವ್ರಿಗೆ ನಾವು ಸರಿಯಾದ ದಿಸೆಯನ್ನು, ಮಾರ್ಗದರ್ಶನವನ್ನು ಈ ಒಂದು ಸಣ್ಣ ವಯಸ್ಸಿನಲ್ಲಿ ಕೊಟ್ಟರೆ ಈ ರೀತಿ ಮಾರ್ಗದರ್ಶನ ಮಾಡ್ತಕ್ಕಂಥ ಮಾರ್ಗ ದಿಸೆ ಅಥವಾ ದಿಕ್ಸೂಚಿಯನ್ನು ತೋರಿಸ್ತಕ್ಕಂಥ ಒಂದು ಮ್ಯಾರಥಾನ್, ಹೆಲ್ದಿ ಒಂದು ಈ ಥರ ಒಂದು ಸ್ಪೋರ್ಟ್ಸಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಅವ್ರಿಗೊಂದು ಡೈರೆಕ್ಷನ್ ಕೊಟ್ಟರೆ definitely they will be a very good ಏನು contributor for the nation's progress. ಆ ಹಿನ್ನೆಲೆಯಲ್ಲಿ ನಾನು ಒಪ್ಕೊಂಡು ಬಂದು ಇಲ್ಲಿ ಆರಂಭ ಮಾಡಬೇಕಾದ್ರೂ ತುಂಬ ಜನ ಇದ್ದರು. ಸುಮಾರು 1500, 1800, 600, 800 ಹೀಗೆ 4 ಕ್ಯಾಟಗರಿಯಲ್ಲಿ ತುಂಬ ಜನ ಇದ್ದರು.
ಹೌದು ಹೌದು, ಎಸ್
ಅವ್ರಿಗೆಲ್ರಿಗೂ ಕೂಡ ಒಕ್ಕೊರಲಿನಿಂದ ನಾನು ಈ ಸಂದೇಶವನ್ನು ತಲುಪಿಸಿದ್ದೀನಿ.
ಎಸ್
ಈ ಡ್ರಗ್ ಅಬ್ಯೂಸಿಂದ ಭಾಳಷ್ಟು ಹಾನಿಕರವಾಗಿ ಆಗ್ತಾ ಇರ್ತಕ್ಕಂಥ ನಾವು ಸನ್ನಿವೇಶ ನೋಡ್ತಾ ಇದ್ದೀವಿ. ಅದರಿಂದ ಸಂಪೂರ್ಣವಾಗಿ ಹೊರಗೆ ಬರಬೇಕು ಅಂದರೆ ಈ ರೀತಿ ನಾವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ನಮ್ಮ ಸ್ವಾಸ್ಥ್ಯವನ್ನು ಸದೃಢವಾಗಿ ಇಟ್ಕೊಳ್ಳೋದ್ರ ಜೊತೆಗೆ ನಾವು ಈ ದೇಶಕ್ಕೆ ಒಂದು ಒಳ್ಳೆಯ ಭವಿಷ್ಯವನ್ನು ಕೊಡ್ತಕ್ಕಂಥ ಆ ಯುವ ಪ್ರತಿಭೆಗಳನ್ನು ಹೊರತರುವಂಥದ್ದು ಮತ್ತು ದೇಶಕ್ಕೆ ಕನ್ಸ್ಟ್ರಕ್ಟಿವ್ ಆಗಿ they should contribute ಅಂತ ಹೇಳಿ ಆ ಪೊಲೀಸ್ ಇಲಾಖೆಯಿಂದ ನಾನು as a representative, as a matter of abolishing drug abuse, so I have come here and I have given my message.
ಓಕೆ
And ಎಲ್ಲರೂ ಕೂಡ ಕಳಕಳಿಯಿಂದ ಈ ಮೆಸೇಜನ್ನು ತಾವು ಗಣನೆಗೆ ತೆಗೆದುಕೊಂಡು ಎಲ್ಲ ಕಡೆ ಇದನ್ನು ಪಸರಿಸಿ ಒಂದು ಕೇಂದ್ರ ಸರ್ಕಾರದವರು ಆಯೋಜನೆ ಮಾಡಿರ್ತಕ್ಕಂಥ ನಶೆ ಮುಕ್ತ ಭಾರತ ಇರ್ಬೋದು, ನಮ್ಮ ರಾಜ್ಯ ಸರ್ಕಾರದವರು ಮಾಡಿರ್ತಕ್ಕಂಥ ಡ್ರಗ್ ಫ್ರೀ ಕರ್ನಾಟಕ ಅನ್ನುವಂಥ ಅಭಿಯಾನ ಏನಿದೆ ಅದು ಒಂದು ತಾರಕಕ್ಕೆ ಏರಿ ಒಂದು ಅಲ್ಟಿಮೇಟ್ ಗೋಲ್ ಏನು ತಲುಪಬೇಕು ಅದಕ್ಕೆ ತಲುಪಿದರೆ ನಮ್ಮ ನಿಮ್ಮ ಎಲ್ಲರದ್ದು ಶ್ರಮ ಸಾರ್ಥಕ ಆಗ್ತದೆ.
ವೀಕ್ಷಕರೇ, Sullia ದ ಈ ಸ್ಮರಣೀಯ ಸಮಾರಂಭದಲ್ಲಿ ಕ್ಷೇತ್ರದ ಶಾಸಕರಾಗಿರುವಂತಹ ಕುಮಾರಿ ಭಾಗೀರಥಿ ಮುರುಳ್ಯ ಇವರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಮಸ್ತೆ ಮೇಡಮ್, ಸ್ವಲ್ಪ ಬೇಗ ಬಂದಿದ್ರೆ ಓಡ್ಬೋದಿತ್ತ ಅಂತ.
ಹೌದು, ನಾನು ಬೆಂಗಳೂರಿಗೆ ಹೋಗಿದ್ದೆ.
ಹಾ,
ಬೇಗ ಬರಬೇಕು ಅಂತ ಬೇಗ ಹೊರಟು ಕೂತಿದ್ದೆ. ನಮ್ಮ ಡ್ರೈವರು ರಜೆ ಆದ ಕಾರಣ ಮತ್ತೊಬ್ಬ ಡ್ರೈವರ್ ಬರುವಾಗ ಟೈಮ್ ಆದ ಕಾರಣ ಸ್ವಲ್ಪ ಓಕೆ.
ಓಕೆ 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 ಓಕೆ.
ಖುಷಿ ಅನಿಸಿದೆ. ಮ್ಯಾರಥಾನ್ ಇಂಥ ಆಟ ಕ್ರೀಡಾಕೂಟಗಳು ನಮ್ಮಲ್ಲಿ ನಿರಂತರ ನಡೀತಾ ಇರಬೇಕು. ಇವತ್ತು ನ್ಯಾಷನಲ್ ಲೆವೆಲ್ನ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಕುರಿಂಜಿಯ ನಮ್ಮ ಚಿದಾನಂದರು ಅವರ ಫ್ಯಾಮಿಲಿ ಮಿಸ್ಸಸ್ ಮತ್ತು ಮಗ ಫ್ಯಾಮಿಲಿ ಅವರು ನಡೆಸ್ತಿರುವುದು ತುಂಬ ಖುಷಿ. ನಮ್ಮೂರಿನವರಿಗೂ ಕೂಡ ಮ್ಯಾರಥಾನ್ ಏನೆನ್ನುವುದನ್ನು ಗ್ರಾಮೀಣ ಪ್ರದೇಶ ಜನರಿಗೂ ಒಂದು ಅನುಭವ ಆಗಿದೆ. ಮುಂದೆ ನಾವು ಕೂಡ ಓಡ್ಲಿಕ್ಕೆ ತಯಾರೆನ್ನುವ ಒಂದು ಉತ್ಸಾಹದಲ್ಲಿ ಎಲ್ಲರೂ ಭಾಗವಹಿಸಿದ್ದನ್ನು ನೋಡಿ ತುಂಬ ಖುಷಿ ಆಗ್ತಿದೆ.
ನಮ್ಮೊಂದಿಗೆ ಸೂಡಾ ಅಧ್ಯಕ್ಷರಾಗಿರುವಂಥ ಕೆ.ಎಂ. ಮುಸ್ತಾಫಾ ಇವರಿದ್ದಾರೆ. ಇಂಥ ಕ್ರೀಡಾಕೂಟಗಳನ್ನು ಸಂಘಟನೆ ಮಾಡಿದವರು ಕೂಡ ಅನೇಕ. ಏನನ್ನಿಸ್ತಾ ಇದೆ?
ಬಹಳ ಖುಷಿ ಆಗ್ತಾ ಇದೆ. Sullia ದಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಅನೇಕ ಕ್ರೀಡಾಕೂಟಗಳ ಒಂದು ಮಣ್ಣು ಈ ಸಂದರ್ಭದಲ್ಲಿ ಕ್ರೀಡಾಕೂಟಗಳಿಗೆ ಹೆಸರುವಾಸಿ ಮಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ಕ್ರೀಡಾಕೂಟಗಳು ನಡೆಯುವಂಥದ್ದು, ಕ್ರೀಡಾಪಟುಗಳು ರಾಷ್ಟ್ರ ಮಟ್ಟದಲ್ಲಿ ಬೆಳಗುವಂಥದ್ದು ಬಹುಶಃ ಎಲ್ಲ ತಾಲೂಕುಗಳಿದ್ದಲ್ಲೂ Sullia ತಾಲೂಕು ಮುಂದಿದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಅದರಲ್ಲಿ KVG ಶಿಕ್ಷಣ ಸಂಸ್ಥೆಯವರು ಈ ಒಂದು ಮ್ಯಾರಥಾನನ್ನು ಹಮ್ಮಿಕೊಳ್ಳುವುದರ ಮೂಲಕ ಇದಕ್ಕೆ ಇನ್ನಷ್ಟು ಬಲ ತಂದಿದೆ. ಬಹಳ ಒಂದು ಹಬ್ಬದ ವಾತಾವರಣ. ಇದರಿಂದಾಗಿ ಸುಳ್ಯದ ಏನು ಅಭಿವೃದ್ಧಿಯ ಸಂಕಲ್ಪ ಇದೆ, ಅಭಿವೃದ್ಧಿಯ ಒಂದು ಪರಿಕಲ್ಪನೆ ಇದೆ, ಇದಕ್ಕೊಂದು ದೊಡ್ಡ ಒಂದು ಇಂಬನ್ನು ಕೊಟ್ಟಾಗೆ ಆಗ್ತದೆ, ಇದೊಂದು ಪೂರಕವಾಗ್ತದೆ ಅಂತ ಹೇಳೋ ಮಾತನ್ನು ಹೇಳಿ KVG ಶಿಕ್ಷಣ ಸಂಸ್ಥೆಯ ಎಲ್ಲ ಅಧ್ಯಕ್ಷರನ್ನು ಮತ್ತು ಎಲ್ಲವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ.
Thank you, thank you. Prajna, ಬಹುಶಃ ಸುಳ್ಯದ ಪಾಲಿಗೆ ಒಂದು ವಿನೂತನ ಸಂಭ್ರಮ. ಈ ಒಂದು ಅರೆ ಮ್ಯಾರಥಾನ್ ಜೊತೆ ವಿವಿಧ ಕಾಸ್ಟ್ಯೂಮ್ಗಳಲ್ಲಿ ಕೂಡ ಅನೇಕರು ವಿಜೃಂಭಿಸ್ತಾ ಇದ್ದಾರೆ. ಸೀತಾರಾಮಚಂದ್ರ ನಮ್ಮೊಂದಿಗಿದ್ದಾರೆ. ಎಲ್ಲಿಂದ ಬಂದ್ರಿ?
ನಾವು ಸಿಯಾರಾಮ್, ನಾವು ಬಂದಿದ್ದು ಅಯೋಧ್ಯೆಯಿಂದ. ಅಯೋಧ್ಯೆಯಿಂದ ಇಲ್ಲಿಗೆ ಯಾಕೆ ಬಂದ್ರಿ ಅಂತೇಳಿ ನಿಮಗೊಂದು ಪ್ರಶ್ನೆ ಇರಬಹುದು. ಪ್ರಶ್ನೆ ಏನೆಂದರೆ, ಮ್ಯಾರಥಾನ್ ಆಗ್ತಿದೆ, ನಾವು ಮೇಲೆಯಿಂದ ನೋಡುವಾಗ ಇಲ್ಲಿ ಮ್ಯಾರಥಾನ್ ಆಗುತ್ತಿರುವ ಒಂದು ಅದ್ಭುತ ದೃಶ್ಯವನ್ನು ಕಂಡ್ವಿ. ಹಾಗಾಗಿ ಬೆಳಗ್ಗೆ ಇಲ್ಲಿಗೆ ಬಂದ್ವಿ, ನಮ್ಮ ಒಂದು ದರ್ಶನ ಎಲ್ಲರಿಗೂ ಆಗ್ಲಿ ಎಂದು.
ಓಕೆ,
ಜೈ ಶ್ರೀರಾಮ್, ಎಲ್ಲರಿಗೂ ಒಳ್ಳೇದಾಗಲಿ.
ನಿಮ್ಮ ದರ್ಶನ ಎಲ್ಲ ಪಡೆದ್ರ?
ಎಲ್ಲ ಪಡೆದಿದ್ದಾರೆ.
ಬಹಳ ಬೇಗನೆ ಎದ್ದು ಬಂದ್ರ ಅಂತ.
ಹೌದು, ಇವತ್ತು ಸ್ವಲ್ಪ ಮಾಮೂಲಿ ನಮ್ಮದು ಕ್ರಮ ಇದ್ದಾಗೆ ಎದ್ದಿದ್ದೇವೆ.
ಓಕೆ, ನಿಜವಾಗಿ ಎಲ್ಲಿಂದ ಬಂದ್ರಿ?
ಹಾಗೆ.
ನಿಜವಾಗ್ಲಿ ಸತ್ಯ ಹೇಳ್ಬೇಕಾ, ನಾವು ನಮ್ಮ ಮನೆಯಿಂದ ಬಂದದ್ದು ಪಾತಿಕಲ್ಲಿಂದ.
ಹಾಂ, ಓಕೆ,
ಇದು ನನ್ನ ಹಸ್ಬೆಂಡ್, ಇದು ನನ್ನ ಗಂಡ ಪತಿದೇವ.
ಹಾಂ ಹಾಂ
ಪತಿದೇವನ ಹೆಸರು ಮಿಲನ್ ಪಾತಿಕಲ್ಲು. ನನ್ನ ಹೆಸರು ಹೇಳಿ.
ಡಾಕ್ಟರ್ ಶ್ರೀರಕ್ಷಾ.
ಹಾಂ ಹಾಂ, ಓಕೆ. ತುಂಬ ಖುಷಿ ಪಟ್ರಾ?
ತುಂಬಾನೇ ಖುಷಿ ಆಯ್ತು.
ಹ್ಞೂ
ನಾವು ಮೊದಲೇ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ವಿ ಇದ್ರ ಬಗ್ಗೆನೆ, ನಮ್ಮ Instagram ಪೇಜಲ್ಲಿ, Sullia ಕಪಲ್ಸ್ ಯೂಟ್ಯೂಬ್ ಪೇಜಲ್ಲಿ ಸಹ ಬಿಟ್ಟಿದ್ವಿ. ಹಾಗೆ ಅದ್ಭುತ ರೆಸ್ಪಾನ್ಸು ಬಂತು. ಹಾಗಾಗಿ ನಾವು ಅಷ್ಟೆಲ್ಲ ಮಾಡುವಾಗ ಒಂದು ಚೆನ್ನಾಗಿ ಸುಳ್ಯಕ್ಕೆ ಹೊಂದುವಂಥದ್ದು ಮಾಡಬೇಕು ಅಂತೇಳಿ ಅನ್ಕೊಂಡ್ವಿ. ಹಾಗೆ ನಾವು ಇಬ್ರು ಕಪಲ್ ಆಗಿ ಸೀತಾರಾಮನ ಹಾಕಿ ಮಾಡಿದ್ದು, ಅಯೋಧ್ಯೆ ಮಾಡ್ತಿದ್ದೇವೆ.
ಹ್ಞೂ ಓಕೆ, ಸುಳ್ಯವನ್ನೇ ಅಯೋಧ್ಯೆ ಮಾಡ್ತಾ ಇದ್ರಿ. ಹೌದು. Okay, thank you. Prajna, ಬಹುಶಃ ಈ ಒಂದು ಅರೆ ಮ್ಯಾರಥಾನ್ಗೆ ಮೊನ್ನೆಯಿಂದ ಪ್ರಚಾರವನ್ನು ಕೊಡ್ತಾ ಇರುವಂಥ ಏನು ಕಂಟೆಂಟ್ ಕ್ರಿಯೇಟರ್ ನಮ್ಮ ಜೊತೆಗಿದ್ದಾರೆ ವೈಷ್ಣವಿ. ಅದ್ಭುತ ನೃತ್ಯಪಟು ಮತ್ತು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳ ಮೂಲಕ ಹವಾ ಎಬ್ಬಿಸ್ತಾ ಇರುವಂಥ ಅಲ್ಲ ವೈಷ್ಣವಿ?
ಹಾಂ, ಹಾಯ್, ಹಲೋ, ನಮಸ್ಕಾರ.
ಹಾಂ,
ನಾನು ಈ ಹಾಫ್ ಮ್ಯಾರಥಾನಲ್ಲಿ 3 ಕಿಲೋಮೀಟರಲ್ಲಿ ಓಡಿದೆ. ತುಂಬ ಖುಷಿ ಆಯಿತು. ಮತ್ತು ಮೊನ್ನೆಯಿಂದ ನಾವಿಲ್ಲಿ ಬಂದು ವರ್ಕ್ ಮಾಡ್ತಾ ಇದ್ದೇವೆ. ಹಾಗೆ ನಾನು ಜುಂಬಾ ಸಹ ಮಾಡಿಸಿದ್ದೆ ಎಲ್ಲರಿಗೆ. ಹಾಗೆ ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಇಷ್ಟು ಜನ ಬರ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಳ್ಳೆ ಕ್ರೌಡ್ ಇತ್ತು. ಹಾಗೆ ತುಂಬ ಖುಷಿ ಆಯಿತು. Thank you.
ಕಾಲೇಜಿನ ಡೀನ್ ಆಗಿರುವಂತಹ ನೀಲಾಂಬಿಕೆ ನಟರಾಜನ್ ಅವರು ಕೂಡ ಈ ಒಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. Opinion please ma'am.
Hi everyone, it's a very spectacular event today in Sullia, a big, big marathon. I'm very happy to participate in it and all the best to all the participants from coming all over India, and hats off to Sullia and AOLE. Thank you.
ಯಾಕಂದರೆ ಸುಳ್ಯದಲ್ಲಿ ಈ ಮುಂಜಾವಿನಲ್ಲಿ ನಡೆದಿರುವಂತಹ ಅರೆ ಮ್ಯಾರಥಾನ್, ಹಾಫ್ ಮ್ಯಾರಥಾನ್ ಓಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನಮ್ಮೊಂದಿಗೆ ಅನೇಕ ಪಾರ್ಟಿಸಿಪೇಟ್ ಮಾಡಿದಂಥವರು ಇದ್ದಾರೆ.
ನಾನು 3 ಕಿಲೋಮೀಟ್ರ್ ಓಡಿದ್ದು, ಚೆನ್ನಾಗಿತ್ತು. ಹಾಂ.
ನಾನು ಕೂಡ 3 ಕಿಲೋಮೀಟರ್ ಓಡಿದೆ, ತುಂಬ ಖುಷಿ ಆಗ್ತಾ ಉಂಟು. ಇನ್ನು ನೆಕ್ಸ್ಟ್ ಇನ್ನು ಯಾವಾಗ ಕೂಡ ಡೈಲಿ ಓಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹೆಲ್ತಿಗೆ ತುಂಬ ಒಳ್ಳೆಯದು.
ನಾನು ಕೂಡ 3 ಕಿಲೋಮೀಟರ್ ಓಡಿದ್ದು, ತುಂಬ ಖುಷಿ ಆಗ್ತಿದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬ ವರ್ಷಗಳ ನಂತರ ತುಂಬ ಖುಷಿ ಆಗ್ತಿದೆ.
ನ್ಯಾಷನಲ್ ಲೆವೆಲ್ ಹಾಫ್ ಮ್ಯಾರಥಾನ್ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದ್ದು ಭಾಳ ಖುಷಿಯಾಯಿತು. ಈ ಒಂದು ಕಾರ್ಯಕ್ರಮ ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಕಾಲೇಜಿನ ಕ್ಯಾಂಪಸ್ಸಿನ ಸ್ಟೂಡೆಂಟ್ಸ್ ಇರ್ಬೋದು, ಎಂಪ್ಲಾಯೀಸ್ ಇರ್ಬೋದು, ಬೇರೆ ಬೇರೆ ಹೊರಗಿನ Sullia ತಾಲೂಕಿನಾದ್ಯಂತ ಬೇರೆ ಬೇರೆ ಜಿಲ್ಲಾದ್ಯಂತ ಅನೇಕ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ. ಆ ಸ್ಪರ್ಧಿಗಳ ಜೊತೆಗೆ ನಾವು ಕೂಡ ಓಡಿದ್ದು ಭಾಳ ಖುಷಿ ಆಯಿತು. ನಾನು 3 ಕಿಲೋಮೀಟರ್ ಪಾರ್ಟಿಸಿಪೇಟ್ ಮಾಡಿದೆ. ನಮಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದರೆ ನಾವು ಈ 3 ಕಿಲೋಮೀಟರ್ ಓಡಬೇಕಾದ್ರೆ ನನಗೆ ಅನಿಸ್ತಾ ಉಂಟು ಒಂದು 5 ಕಿಲೋಮೀಟರ್ ತಗೊಳ್ಬೋದಿತ್ತು ಅಂತ. ಒಂದು ಎನರ್ಜಿ ನಮ್ಮದು ಏನಿದೆ, ನಮ್ಮ ಒಂದು ಪವರ್ ಏನಿದೆ ಅಂತ ಗೊತ್ತಾಗ್ಲಿಕ್ಕೆ ಒಂದು ವೇದಿಕೆ ಅಂತ ಇದು ನಾನು ಭಾವಿಸ್ತೇನೆ.
ಹಾಫ್ ಮ್ಯಾರಥಾನ್ ತುಂಬ ಖುಷಿ ಆಯಿತು. ಇದನ್ನು ಸಂಘಟಿಸಿದಂಥ ಅಕ್ಷಯ್ ಕೇಸಿ ಅವರಿಗೆ ನಮ್ಮ ತುಂಬ ಅಭಿನಂದನೆಗಳು, ಧನ್ಯವಾದಗಳು.
ಹಾಫ್ ಮ್ಯಾರಥಾನಿಗೆ ತುಂಬ thanks. So Akshay sir ಅವರಿಗೆ thanks ಹೇಳಬೇಕು. ಸೊ ನಾವು ಮಾಮೂಲಿ ವಾಕಿಂಗ್ ಮಾಡೋದ್ರಿಂದ ಏನು ಸ್ಟ್ರೈನ್ ಅನಿಸ್ಲಿಲ್ಲ, ಮಾಮೂಲಿಯಾಗಿ ಬರ್ತಾ ಇತ್ತು.
ನ್ಯಾಷನಲ್ ಲೆವೆಲ್ ಹಾಫ್ ಮ್ಯಾರಥಾನ್ ನಾನು ಇದರಲ್ಲಿ ಒಂದು 15 ಡೇಸಿಂದ ವರ್ಕ್ ಕೂಡ ಮಾಡ್ತಾ ಇದ್ದೇನೆ. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಕಷ್ಟ ಕೂಡ ಇತ್ತು ಅದರೊಳಗಡೆ ತುಂಬ. ಅಕ್ಷಯ್ ಸರ್, ನಾವೆಲ್ಲ, ಶೋಭಾ ಮೇಡಮ್, ಇವರು ಐಶ್ವರ್ಯ ಮೇಡಮ್, ಚಿದಾನಂದ ಸರ್ ಎಲ್ಲರೂ ಕೂಡ ತುಂಬ ಸಪೋರ್ಟಿವ್ ಇದ್ದರು. ನೈಟ್ ಕೂಡ ಅವರು ನಮ್ಮ ಜೊತೆನೆ ಪ್ರತಿಯೊಂದನ್ನು ಹೇಳಿಕೊಂಡು ನಮಗೆ ಗೈಡ್ ಮಾಡ್ತಾಯಿದ್ರು. ಕಷ್ಟ ಕೂಡ ಇತ್ತು, ಹೊಸ ಎಕ್ಸ್ಪೀರಿಯನ್ಸ್ ಕೂಡ. ಅದರ ಎಡೆಯಲ್ಲಿ ನಾನು 5Kಯನ್ನು ಫಿನಿಶ್ ಕೂಡ ಮಾಡಿದೆ. ತುಂಬ ಖುಷಿ ಆಗ್ತಾ ಇದೆ.
ಹಾಫ್ ಮ್ಯಾರಥಾನ್ ನಾನು 5K ಓಡಿದೆ, ತುಂಬ ಖುಷಿ ಆಯಿತು.
ನಾನು ನನ್ನ ಮಗ ಇಬ್ಬರು 5K ಓಡಿದ್ವಿ. ಕಂಪ್ಲೀಟ್ ಮಾಡಲ್ಲ ಅಂದ್ಕೊಂಡೆ, ಬಟ್ ಕಂಪ್ಲೀಟ್ ಮಾಡಿದ್ವಿ, ಖುಷಿ ಆಯಿತು.
ಓಕೆ.
ನನ್ನ ಹೆಸರು ಧೃತನ್, ನಾನು 3 ಕಿಲೋಮೀಟರ್ ಓಡಿ ಖುಷಿ ಆಯಿತು.
ನನ್ನ ಹೆಸರು ಜಯಶ್ರೀ ಅಂತೇಳಿ. ತುಂಬ ಖುಷಿ ಆಯಿತು. ಇದು ನಾನು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತಿರೋದು ಮ್ಯಾರಥಾನ್. ಇದು ಎಲ್ರಿಗೊಂದು ಒಳ್ಳೆ ಅವಕಾಶ ಓಡಲಿಕ್ಕೆ, ಸಿಕ್ಕಿದ ಚಾನ್ಸ್ ಬಿಡಬಾರ್ದು ಅಂತೇಳಿ ನಾನು ಓಡಿದೆ. ಮಕ್ಕಳು ಮನೆಯವರೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದರು.
ಮತ್ತೊಂದಷ್ಟು ಪಾರ್ಟಿಸಿಪೇಟ್ಸ್ ನಮ್ಮ ಜೊತೆಗಿದ್ದಾರೆ.
ಹಲೋ ಎವ್ರಿವನ್, ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಲೈಕ್ ಯಾವಾಗಲೂ ವಾಕೆಥಾನ್ ಹೋಗಿದ್ವಿ ಮಂಗಳೂರಲ್ಲಿ, ಇದು ಮ್ಯಾರಥಾನ್ 3 ಕಿಲೋಮೀಟರ್ಸ್ ಮಸ್ತಿತ್ತು, ಚೆನ್ನಾಗಿತ್ತು.
ಯಾವತ್ತೂ ನಡೆದಿಲ್ಲ, ಓಡಿಲ್ಲ, ಹಾಸ್ಟೆಲಲ್ಲೇ ಇರ್ತಿದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. Thank you.
ಓಡಿದೆ ಫಸ್ಟಾ? ಓಕೆ, ಹೇಳಿ.
ಇದು ಫಸ್ಟ್ ಟೈಮ್ ಓಡ್ತಿರೋದು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಫ್ರೆಂಡ್ಸ್ ಜೊತೆ ಓಡ್ತಿದ್ದೀನಿ, ಎಲ್ಲರೂ ಒಟ್ಟಿಗೆ ಸಪೋರ್ಟ್ ಮಾಡ್ಕೊಂಡು ಓಡಿದ್ದೀವಿ.
ಎಷ್ಟು ಕಿಲೋಮೀಟರ್ ಓಡಿದೆ?
3 ಕಿಲೋಮೀಟರ್ಸ್ ಓಡಿ.
3 ಕಿಲೋಮೀಟರ್. ಓಕೆ.
ಲೈಫಲ್ಲಿ ಫಸ್ಟ್ ಟೈಮ್ ಮ್ಯಾರಥಾನ್ ಅಟೆಂಡ್ ಆಗಿದ್ದು, ಒಳ್ಳೆ ಎಂಜಾಯ್ಮೆಂಟ್ ಅನಿಸ್ತು. ಈ ಅಟೆಂಡ್ ಆಗಿರೋದ್ರಿಂದ ಫರ್ದರ್ ಬರೋ ಮ್ಯಾರಥಾನ್ಗೂ ಅಟೆಂಡ್ ಆಗಬೇಕು ಅಂತ ಒಂದು ಆಸಕ್ತಿ ಮೂಡಿತ್ತು.
ಓಕೆ, ಆಯಾಸ ಆಯಿತಾ? ಆಯಾಸ ಆಯಿತಾ?
ಸಖತ್ತಾಗಿತ್ತು. ಆಯಾಸ ಸ್ವಲ್ಪ ಆಯ್ತಷ್ಟೇ. ಯಾವಾಗಲೂ 7th ಸ್ಟ್ಯಾಂಡರ್ಡಲ್ಲಿ ಏನೋ ಓಡಿದ್ದು, ಅದಾದಮೇಲೆ ಈಗಲೇ ಓಡಿದ್ದು. ಮತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸು, ಫ್ರೆಂಡ್ಸ್ ಜೊತೆ ಎಲ್ಲ ಗಮ್ಮತ್ತು ಮಾಡಿ ಗಮ್ಮತ್ತು ರನ್ನ ಸಖತ್ತಾಗಿ ಕಂಪ್ಲೀಟ್ ಮಾಡಿದ್ದೀವಿ.
ಇದ್ರ ಮುಂಚೆ ಓಡಿದ್ದೆ ನಾನು 10 ಕಿಲೋಮೀಟ್ರ್, ಇವಾಗ ಕೂಡ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಸೂಪರ್ ಆಗಿತ್ತು, ಒಂಥರ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು.
ಎಷ್ಟು ಕಿಲೋಮೀಟರ್ ಓದಿದ್ದು?
5 ಕಿಲೋಮೀಟರ್.
ಓಕೆ.
ಜಾಲಿ ಮಾಡಿದ್ವಿ. ಎಷ್ಟು ಜಾಲಿ ಆಯ್ತು,
ಜಾಲಿ ಆಯ್ತಾ?
ಖುಷಿ ಆಯ್ತು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಚಂದ ಆಯ್ತು.
ಪರವಾಗಿಲ್ಲ, ಖುಷಿ ಆಯ್ತು. ಕಷ್ಟ ಆಗ್ಬೋದು ಅನ್ಕೊಂಡೆ, ಆಯಾಸ ಸ್ವಲ್ಪ ಸ್ವಲ್ಪ.
ಆಯಾಸ ಆಯ್ತಾ?
ಚೆನ್ನಾಗಿತ್ತು. 3 ಕಿಲೋಮೀಟರ್ ಓಡಿದ್ದು,
ಚೆನ್ನಾಗಿತ್ತು, ಚೆನ್ನಾಗಿತ್ತು, ವಾರ್ಮ್ ಅಪ್ ಆಯಿತು, ಖುಷಿ ಆಯಿತು.
ಈ ಗ್ರೌಂಡ್ ಏನಿದೆ ತುಂಬ ಉತ್ಸಾಹದ ಪಾರ್ಟಿಸಿಪೇಟ್ ಕೂಡ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ.
ಈ ನನ್ನ ಒಂದು ಫಸ್ಟ್ ಅನುಭವ ಈ ಮ್ಯಾರಥಾನ್ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. KVG group of company ಧನ್ಯವಾದಗಳು.
ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. Thanks to KVG Academy of Liberal Education ಮತ್ತು ಅಕ್ಷಯ್ ಸರ್.
ಅತ್ಯುತ್ತಮ ಕಾರ್ಯಕ್ರಮ, ಸುಳ್ಯದ ಮಟ್ಟಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಆರ್ಗನೈಸ್ ಆಗಿದೆ. Thanks to Akshay KC and company.
ಇದು ನನ್ನ ಮೊದಲನೇ ಅನುಭವ. ಮೊದಲನಾಗಿ 3 ಕಿಲೋಮೀಟರ್ ಮ್ಯಾರಥಾನಲ್ಲಿ ಭಾಗವಹಿಸಿದ್ದೇನೆ. ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ನೆಕ್ಸ್ಟ್ ಮ್ಯಾರಥಾನಿಗೆ ಓಡುವಂಥ ಒಂದು ಉತ್ಸಾಹ ನನಗೆ ಬಂದಿದೆ. ಇದು ನನ್ನ ಒಂದು ಖುಷಿಯ ಸಂದರ್ಭ.
KVG group of institution national ಲೆವೆಲ್ನ KVG half ಮ್ಯಾರಥಾನ್ನ ನಾವು ಆಯೋಜನೆ ಮಾಡಿದ್ದೇವೆ. ಹಾಗೆ ಈ ಹಾಫ್ ಮ್ಯಾರಥಾನ್ ಸುಳ್ಯದಲ್ಲಿ ನ್ಯಾಷನಲ್ ಲೆವೆಲ್ಲಿ ಫಸ್ಟ್ ಟೈಮ್ ನಡೀತಾ ಇದೆ. ಇದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ಅಕ್ಷಯ್ ಸರ್ ಹಾಗೂ ಐಶ್ವರ್ಯ ಮೇಡಮ್ ಹಾಗೂ ಎಲ್ಲ ನಮ್ಮ ಡಾಕ್ಟರ್ ಚಿದಾನಂದ ಅವರು ಹಾಗೆ ಶೋಭಾ ಮೇಡಮ್ ಎಲ್ಲರಿಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ನಮ್ಮ ಧನ್ಯವಾದಗಳು. ಹಾಗೆ ಇಂಥ ಕಾರ್ಯಕ್ರಮಗಳು ಜನರಿಗೆ ಸುಳ್ಯದಲ್ಲಿ ಸಿಗೋದು ನಮ್ಮ ಪುಣ್ಯ ಅಂತ ಹೇಳಬೇಕು. ನಮಗೆ ಹೆಮ್ಮೆ ಅನಿಸಿದೆ. ಹಾಗೆ ತುಂಬ ಖುಷಿ ಅನಿಸ್ತಿದೆ. ಈ ಕಾರ್ಯಕ್ರಮವು ಅತ್ಯಂತ ಚಂದವಾಗಿ ಸಮಾಪನಗೊಂಡಿದೆ.
ತುಂಬ ಧನ್ಯವಾದಗಳು KVG ಗ್ರೂಪ್ಸ್ನವರಿಗೆ. ಇದೊಂದು ನಮ್ಮ ಒಂದು ಭಾಗ್ಯ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ನಮ್ಮ ಈ ಸುಳ್ಯದಲ್ಲಿ ಇಂಥ ಒಂದು ಆಯೋಜನೆ ಮಾಡಿ ನಮಗೆಲ್ಲ ಒಂದು ಹೊಸ ಅನುಭವವನ್ನು ನೀಡಿರುವಂಥ ನಮ್ಮ ಅಕ್ಷಯ್ ಅವರು ಮತ್ತು ಎಲ್ಲ KVG groups, Chidananda sir ಎಲ್ಲರಿಗೆ ನಾನು ತುಂಬ ಹೃದಯ ಧನ್ಯವಾದ ಸಮರ್ಪಿಸ್ತೇನೆ.
ಒಳ್ಳೆಯಾಗಿದೆ ಕಾರ್ಯಕ್ರಮ. ಓಡಿ ಸುಸ್ತಾಗಿದೆ, 10 ಕಿಲೋಮೀಟರ್ ಓಡಿ ಸ್ವಲ್ಪ ಸುಸ್ತಾಗಿದೆ.
ಬಹಳ ಖುಷಿ ಆಯಿತು. ಇಂಥ ಒಂದು ಮ್ಯಾರಥಾನ್ ಅನ್ನು KVG ಅವರು ಹಮ್ಮಿಕೊಂಡದ್ದು ಬಹಳ ಖುಷಿ ಆಯಿತು. ಇನ್ನು ಮುಂದೆಯೂ ವರ್ಷ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಅಂತೇಳಿ ನಾವು ಆಶಿಸ್ತೇವೆ. ಜೊತೆಗೆ ನಾವು ನಾಯಿಯನ್ನು ಸಹ ಕರ್ಕೊಂಡು ಬಂದಿದ್ದೆವು, ಅದೊಂದು ಆಕರ್ಷಣೆ ಆಯಿತು.
ಖಂಡಿತ
ಬಹಳಷ್ಟು ಜನ ಸೇರಿದ್ದಾರೆ.
ಸಂತೋಷ ಆಯ್ತು, ತುಂಬಾ ಸಂತೋಷ ಆಯ್ತು.
ಓಡಿದ್ರಾ? ಓಡಿದ್ರಾ?
ತುಂಬಾ ಖುಷಿ ಆಯಿತು. ತುಂಬಾ ಒಳ್ಳೆ ಇವೆಂಟ್ ಆಪರ್ಚುನಿಟಿ ಆರ್ಗನೈಸ್ ಮಾಡಿದ್ದಾರೆ. ಈ ತರ ಇನ್ನೂ ಆರ್ಗನೈಸ್ ಮಾಡಿದ್ರೆ ಎಲ್ಲ ಯೂತ್ ಎಲ್ಲ ಜನ ಸೇರಬೇಕು, ಒಳ್ಳೇದಾಗ್ತದೆ ಅಂತ ಹೇಳ್ತೇನೆ ನಾನು.
ಓಕೆ, ತುಂಬಾ ಉತ್ಸಾಹದಿಂದ ತುಂಬಾ ಡಾಕ್ಟರ್ಸ್ ಭಾಗವಹಿಸಿದ್ದಾರಲ್ವಾ?
ಹೌದು, ತುಂಬಾ ಡಾಕ್ಟರ್ಸ್ ಭಾಗವಹಿಸಿದ್ದಾರೆ ಅಂತ ಹೇಳಿದ್ರೆ ಆರೋಗ್ಯದ ಬಗ್ಗೆ ಗೊತ್ತಿದೆ. ಇತರರಿಗೆ ಹೇಳಬೇಕು ಅಂತಿದ್ರೆ ನಾವು ನಮಗೆ ಭಾಗವಹಿಸಿ ಇನ್ವಾಲ್ವ್ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳುವಂತ ಭಾವನೆಯಲ್ಲಿ ಖುಷಿ ಆಯಿತು.
ನೀವು ಕೂಡ ಹಾಗೆ ಇರಬೇಕು. Okay
3 ಕಿಲೋಮೀಟರ್ ಓಡಿದ್ದೇವೆ, ಚೆನ್ನಾಗಾಯಿತು, happy happy.
okay, yes, okay, Anand sir,
ಈ ಒಂದು ಮ್ಯಾರಥಾನಲ್ಲಿ 3 3K ನಾವು ಓಡಿದೆ. ಓಡಿ ಮಾತಾಡ್ಲಿಕ್ಕೆ ಆಗ್ತದೆ ಇಲ್ಲ ಅಂತ ಇತ್ತು, ಬಟ್ ಈಗ ಮಾತಾಡ್ಲಿಕ್ಕೆ ಒಂದು ಅದು ಈಗ ನೋಡುವಾಗ ಒಂದು 5K ಓಡುವಂತಾಗಿದೆ. ಅತ್ಯಂತ ಖುಷಿ ಆಯಿತು. Thank you sir.
ಏನನ್ನಿಸ್ತು?
ಬಹಳ ತುಂಬ ಖುಷಿ ಆಯಿತು. ಬೆಳಿಗ್ಗೆಯಿಂದಲೇ ಎದ್ದು ನಾವಿಲ್ಲಿ ಬಹಳ ಹುಮ್ಮಸ್ಸಿಂದ ಬಂದಿದ್ದೆವು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. 2019 ಸಹ ನಾನು ಇದನ್ನು ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಅದೇ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ 2026 ಅಲ್ಲಿ ಸಹ ಸಿಕ್ಕಿತು.
ಹೇಳಿ ಮೇಡಮ್.
ತುಂಬ ಖುಷಿ ಆಯಿತು, ಒಳ್ಳೆ ಇದಾಯಿತು ಅಂತ ಬಾಡಿ ಎಲ್ಲ ಸರಿ ಆಯಿತು.
ಎಸ್, ನಮ್ಮೊಂದಿಗೆ ರೋಟರಿ ಅಧ್ಯಕ್ಷರಿದ್ದಾರೆ, ಬನ್ನಿ.
ಇದು ಇವತ್ತು ನಡೆದಂಥ ಈ ಮ್ಯಾರಥಾನ್ ಬಹಳ ಅಚ್ಚುಕಟ್ಟಾಗಿ ಆಯೋಜನೆಗೊಂಡಿತ್ತು. ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮ. ಸುಳ್ಯದಲ್ಲಿ ಆಗುವಂಥ ಇಂಥ ಕಾರ್ಯಕ್ರಮ ಇನ್ನೂ ಕೂಡ ಮುಂದೆ ಇಂಥ ಕಾರ್ಯಕ್ರಮಗಳು ಅನೇಕ ಬಾರಿ ನಡೀಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಶುಭವಾಗಲಿ.
Experience, but next time ಖಂಡಿತ ಒಂದು 5 ಕಿಲೋಮೀಟರ್, 5 ಇಲ್ಲ 10.
ಖುಷಿ ಆಯ್ತಾ? Yes, okay, opinion please.
ഇതെൻ്റെ ലൈഫിലെ ആദ്യത്തെ എക്സ്പീരിയൻസ് ആണ്. This my first experience for the 21 kilometers. I really enjoyed it, and it's about endurance and completing the job what you have started. So I'm very happy with it, and I'm happy with all this family who have get together here for gathered here for doing this, for participating in this competition. Whether it is 3 kilometers, 5 kilometers, 21 kilometers, everyone has done their job. So congrats to all the participants here, and thank you for believing in me, in myself, that I have done the job.
It was a very fun experience. It's my first marathon. Very energized.
ಇಡೀ ಕ್ಯಾಂಪಸ್ ಸಂಭ್ರಮ ಪಡ್ತಾ ಇದೆ, ವಿಶೇಷವಾಗಿ ಈ ಒಂದು ಹಾಫ್ ಮ್ಯಾರಥಾನ್ನ ಸಂಭ್ರಮದಲ್ಲಿ. ಪ್ರಜ್ಞಾ, ಬಹುಶಃ KVG nursing ಕಾಲೇಜಿನ ಅನೇಕ ಸ್ಟೂಡೆಂಟ್ಸ್ ನಮ್ಮ ಜೊತೆಗಿದ್ದಾರೆ. ಬೇರೆ ಬೇರೆ ಕಾಸ್ಟ್ಯೂಮ್ಸಲ್ಲಿ ಅವರು ಈ ಸಂಭ್ರಮ ಪಡ್ತಾ ಇದ್ದಾರೆ. ಹೇಳಿ.
It was nice. ಎಲ್ರಿಗೂ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇದೊಂದು ಒಳ್ಳೆಯ ಆಪರ್ಚುನಿಟಿ. ಒಂದು ಮೆಂಟಲ್ ಹೆಲ್ತ್ ಬಗ್ಗೆ ಕೂಡ ಥೀಮ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು. ಅದರಲ್ಲಿ ಬೇರೆ ಕಾಸ್ಟ್ಯೂಮ್ಸ್ ಮಾಡಿದ್ದಾರೆ ಗಮ್ಮತ್ ರನ್ ಅಂತ. It was very fun. ತುಂಬ ಚೆನ್ನಾಗಿತ್ತು. ಎಲ್ಲರೂ ಒಂದೊಂದು ಕಾಸ್ಟ್ಯೂಮ್ ಮಾಡಿ. It was nice. Thank you for giving us this opportunity.
Okay,
നല്ല ഉണ്ടായിരുന്നു, ഇഷ്ടപ്പെട്ടു. നമുക്ക് ഈ ഓപ്പർച്യൂണിറ്റി തന്നതിന് നമ്മളെല്ലാവരും ഇത് പറയുന്നു. പിന്നെ നമ്മളെല്ലാവരും നല്ലപോലെ എൻജോയ് ചെയ്ത് എല്ലാവർക്കും നല്ല ഹാപ്പിനെസ് ഒക്കെ കൊടുത്തിട്ടാണ് നമ്മുടെ അടുത്തേക്ക് വന്നത്. Thank you.
ನಮ್ಮ ಬಗ್ಗೆ
ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಿದೆ. After a long time I am running 5 kilometers, so ತುಂಬ ಖುಷಿ ಆಯಿತು. And it's a really new experience.
Tired ಆಯ್ತಾ?
So ಸ್ವಲ್ಪ ಟಯರ್ಡ್ ಆಯಿತು, ಸ್ವಲ್ಪ ಕಷ್ಟ ಆಯಿತು, but it was a fun experience.
Prajna, ಬಹುಶಃ ಈ ಮುಂಜಾವು ಸುಳ್ಯದ ಪಾಲಿಗೆ ಒಂದು ವಿಶೇಷವಾಗಿರುವಂಥದ್ದು. ಸಾಕಷ್ಟು ಮಂದಿಯಲ್ಲಿ ನಾವು ಮಾತಾಡಿಸಿದ್ದೇವೆ, ಪಾರ್ಟಿಸಿಪೇಟ್ ಮಾತನಾಡಿದ್ದಾರೆ, ಅದೇ ರೀತಿಯಲ್ಲಿ ಸಂಘಟಕರು ಮಾತನಾಡಿದ್ದಾರೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರಲ್ವಾ? ಈ ಒಂದು KVG ಗ್ರೌಂಡ್ನಿಂದ ಪ್ರಜ್ಞಾ ಸಾಲಿಯಾನ್ ಕೇರ್ಪಳ, ಕ್ಯಾಮರಾ ಪರ್ಸನ್ಸ್ ರಕ್ಷಿತ್ ಕುಕ್ಕುಜಡ್ಕ, ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ನಾನು ದುರ್ಗಾಕುಮಾರ್ ನಾಯರ್ಕೆರೆ, Suddinewssullia.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಬರೋಣ.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ 15 mm thickness ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ ಕಜಾರಿಯ 6x4 size tiles. ಇದೆಲ್ಲಾನು premium quality 4x2 wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. 4x2 glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು 6x4 digital tiles.
ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತನೂ ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around 200 kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕ್ಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic Tile Gallery, Uppinangady Road, Kepulu, Puttur, Dakshina Kannada.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.